ಹಾಯ್, ನಿಮಗಿದು ಗೊತ್ತಾ? ನಿಮ್ಮ ಮೆದುಳನ್ನ ಯಶಸ್ಸಿಗೋಸ್ಕರ ರೀವೈರ್ ಮಾಡೋದಕ್ಕೆ ದಿನಕ್ಕೆ ಐದು ನಿಮಿಷ ಸಾಕು ಅಂತ. ಬಹುಶಃ ಇದು ಯಶಸ್ವಿಗಳು ಹೇಳದೇ ಇರುವಂತಹ ರಹಸ್ಯ. ನೀವು ಪ್ರತಿದಿನ ನಿಮ್ಮ ಗುರಿಗಳನ್ನ ಬರೆದಾಗ ಅದು ಬರೀ ಒಂದು ಅಭ್ಯಾಸ ಆಗಿರೋದಿಲ್ಲ, ಬದಲಿಗೆ ಅದು ಒಂದು ಶಕ್ತಿಶಾಲಿಯಾದಂತಹ ಮೆದುಳನ್ನ ತರಬೇತಿ ಮಾಡೋ ತಂತ್ರ ಆಗಿರುತ್ತೆ. ಸೊ ನೀವು ನಿಮ್ಮ ಗುರಿಗಳನ್ನ ಈಗಾಗಲೇ ಸಾಧಿಸಿ ಆಗಿರೋ ತರ ಬರೆದ್ರೆ ನಿಮ್ಮ ಸುಪ್ತ ಮನಸ್ಸು ಅಥವಾ ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಏನ್ ಹೇಳ್ತಾರೆ, ಅದನ್ನ ನಿಜ ಅಂತ ನಂಬೋದಕ್ಕೆ ಶುರು ಮಾಡಿಬಿಡುತ್ತೆ. ಇದು ನಿಮ್ಮ ಮೆದುಳಿನ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ನ ಆಕ್ಟಿವೇಟ್ ಮಾಡಿಬಿಡುತ್ತೆ. ಅದ್ರ ಜೊತೆಗೆ ನಿಮ್ಮ ತೀವ್ರ ಗಮನವನ್ನ ನವೀಕರಣ ಮಾಡಿ ನಿಮ್ಮ ಗುರಿಗೆ ತಕ್ಕ ಮಾಹಿತಿಯನ್ನ, ವ್ಯಕ್ತಿಗಳನ್ನ ಮತ್ತೆ ಅವಕಾಶಗಳನ್ನ ಗುರುತಿಸೋದಕ್ಕೆ ಸಹಾಯ ಮಾಡಿಬಿಡುತ್ತೆ. ಉದಾಹರಣೆಗೆ, ನಾನು ಒಬ್ಬ ಯಶಸ್ವಿ ವ್ಯಕ್ತಿಯಾಗಿದ್ದೇನೆ ಅನ್ನೋ ಬದಲು ನಾನು ಒಬ್ಬ ಈಗಾಗಲೇ ಈ ಡ್ಯಾಶ್ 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 ಜೀವನದ ರಂಗಗಳಲ್ಲಿ ಯಶಸ್ವಿಯಾಗಿ ಬಿಟ್ಟಿದ್ದೇನೆ ಅಂತ ಬರಿಬೇಕು. ಮತ್ತು ಇದನ್ನ ಭಾವನಾತ್ಮಕವಾಗಿ, ಸ್ಪಷ್ಟವಾಗಿ ಮತ್ತು ನಿಜ ಆಗಿರೋ ರೀತಿ ಅಂದ್ಕೊಂಡು ಬರ್ಕೊಳ್ಳಿ. ಓಕೆ, ಇವತ್ತಿಂದಲೇ ಪ್ರಾರಂಭ ಮಾಡಿ. ನಿಮ್ಮ ಟಾಪ್ ತ್ರೀ ಗುರಿಗಳನ್ನ ಈಗಾಗಲೇ ಸಾಧಿಸಿರೋ ರೀತಿ ಬರ್ಕೊಳ್ಳಿ ಮತ್ತೆ ಪ್ರತಿದಿನ ಪುನರಾವರ್ತನೆ ಮಾಡಿ.